ಈಗಾಗಲೇ ಮೂಡ ಹಗರಣ ಸಂಬಂಧಪಟ್ಟಂತೆ CM siddaramaiah ಮೇಲೆ ಹೈಕೋರ್ಟ್ ಆದೇಶ ಕೂಡ ಆಗಿತ್ತು, ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳಿ. ಇದರ ಬೆನ್ನಲ್ಲೇ ಲೋಕಾಯುಕ್ತರು ಈಗ CM siddaramaiah ಅವರ ಮೇಲೆ FIR ಕೂಡ ದಾಖಲು ಮಾಡಿದ್ದಾರೆ. ಇವರೀಗ ರಾಜೀನಾಮೆ ಕೊಡಬೇಕಾ ಕೊಡಬಾರ್ದಾ, ಅಥವಾ ನಿಜವಾಗ್ಲೂ CM siddaramaiah ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬರುತ್ತಾ, ಹೀಗೆ ಅನೇಕ ವಿಷಯಗಳು ಕಾಡ್ತಾ ಹೋಗುತ್ತೆ, ಹಾಗೆ ಪ್ರಶ್ನೆಗಳು ಮೂಡ್ತಾ ಬರ್ತಾ ಇದೆ. ಇದರ ಬಗ್ಗೆ ನಮ್ಮ ಜನಸಾಮಾನ್ಯರು ಏನು ಹೇಳ್ತಾರೆ ಅಂತ ನಾವು ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ.
siddaramaiah continue ಇರೋದು ಒಳ್ಳೆಯದು.
ಕೊಡಲೇಬೇಕು, FIR ದಾಖಲಾದ ಮೇಲೆ ಕೊಡಲೇಬೇಕು.
ಜೊಲ್ಲೆ ಅಂತೆ, ನಿರಾಣಿ ಅಂತೆ, ಆಮೇಲೆ ಯಡಿಯೂರಪ್ಪ ಅಂತೆ, ಕುಮಾರಸ್ವಾಮಿ ಇವರಿಗೆಲ್ಲ ಮಾಡಬೇಕಲ್ವ.
ಮೊದಲು ರಾಜೀನಾಮೆ ಕೊಡಬೇಕು.
muda case ಯಾವುದು ಹಳೇದೇನೋ ಕೇಸು. siddaramaiah ದುಡ್ಡು ಮಾಡಬೇಕಾದ್ರೆ 5 ವರ್ಷ CM ಇರುವಾಗಲೇ ದುಡ್ಡು ಮಾಡ್ಬೋದಿತ್ತು.
ಇವರ ಹೆಂಡತಿಗೆ ಬಂದ ಆಸ್ತಿ ಇದ್ದು ಇವರಿಗೆ ಅದಕ್ಕೆ ಸಂಬಂಧ ಇಲ್ಲ. ಇವರ ಹೆಂಡತಿ ಲೆಟ್ರ್ ಕೊಟ್ಟದ್ದು.
ಸುಮ್ಮನೆ ಏನು ಬೇಡ ಅಂದ್ರೆ ಇದೆಲ್ಲ ಒಳಗಡೆ ರಾಜಕೀಯ.
siddaramaiah continue ಇರೋದು ಒಳ್ಳೆಯದು. ಅವ್ರೇನು ತಪ್ಪು ಮಾಡಲಿಲ್ಲ. ಮೂಡ ಹಗರಣ ಅದೇನು ದೊಡ್ಡದಲ್ಲ ಅದು. ಸೊ
ಆದರೂ ಸಾಕಷ್ಟು ಒತ್ತಾಯ ಇದೆ ಅವ್ರ ಮೇಲೆ, ರಾಜೀನಾಮೆ ಕೊಡಬೇಕು
ಕೊಡಬೇಕು ಅಂತಂದರೆ ಒಳಗೊಳಗೆ ಹೇಳಿದೆ ಬಿಟ್ಟರೆ ಅವರಂಥ ವ್ಯಕ್ತಿ ಇನ್ನು ಸಿಗೋದು ಇಲ್ಲ, CM ಬರೋದು ಇಲ್ಲ. ಯಾರು ಆಳಿದ್ದಾರೆ ಹೇಳಿ? 5 ವರ್ಷ ಕರ್ನಾಟಕದಲ್ಲಿ ದೇವರಾಜ ಬಿಟ್ಟರೆ ನೆಕ್ಸ್ಟ್ ಇವರೇ. ಇವರು 12-13 ಸಾರಿ ಬಡ್ಜೆಟ್ ಘೋಷಣೆ ಮಾಡವ್ರೆ. ಕರ್ನಾಟಕದಲ್ಲಿ ಏನು ಆಗು ಹೋಗೋ ಬರೋವಂಥದ್ದು ಅವ್ರಿಗೆ ಗೊತ್ತಿರೋಷ್ಟು ಯಾವ CMಗೂ ಗೊತ್ತಿಲ್ಲ. ಈ ಥರ CM ಇನ್ನು ಸಿಗೋದು ಇಲ್ಲ, ಮುಂದೆ ಬರೋದು ಇಲ್ಲ. ಯಾವುದೋ ಸಣ್ಣ ಅವ್ರು ಯಾರೋ ಹೆಂಡ್ತಿ ಬಾಮೈದ ಮಾಡಿರೋ ತಪ್ಪಿಗೆ ಇವ್ರದ್ದೇನು, ಇವರು ಅದರಲ್ಲಿ ಏನೂ ಇಲ್ಲ. ಮೂಡ ಹಗರಣನೇ ಅಲ್ಲ ಅದು ಆ್ಯಕ್ಚುಲಿ ನಿಯರೆಸ್ಟ್ ನೋಡೋಕೆ ಹೋದರೆ.
ಆದರೆ A1 ಆರೋಪಿ ಸ್ಥಾನದಲ್ಲಿದ್ದಾರೆ
ಇದ್ದಾರೆ, ಇವರೆಲ್ಲ ಸೇರಿ ಮಾಡಿರೋದು. ನಿಜವಾಗಲೂ siddaramaiah ತಪ್ಪಿಲ್ಲ. Siddaramaiah is a good worker, ಒಳ್ಳೆ CM, ಒಳ್ಳೆ CM ಆಗ್ತಾರೆ ಅವರು. ಒಳ್ಳೆ CM ಇನ್ನೂ ಮುಂದೆ ಅವರೇ ಇರ್ತಾರೆ, ನೆಕ್ಸ್ಟ್ ಅವರೇ ಬರೋದು. ಅವರಿಲ್ಲ ಅಂದರೆ ಕಾಂಗ್ರೆಸ್ಸೇ ಇಲ್ಲ.
ಕೊಡಲೇಬೇಕು, FIR ದಾಖಲಾದ ಮೇಲೆ ಕೊಡಲೇಬೇಕು. ಅಲ್ಲ, ಡೆಲ್ಲಿಯಲ್ಲಿ ಅಗರ್ವಾಲ್ ಇದ್ದಾರಲ್ವ, ಅವರು ಜೈಲಲ್ಲಿ ಇದ್ದುಕೊಂಡೇ ಇದು ಮಾಡಿದ್ದಾರೆ. ಯಾವುದು ಕೇಜ್ರಿವಾಲ್, ಹಾಂ, ಅವರು ಚೀಫ್ ಮಿನಿಸ್ಟರ್ ಆಗಿ ಜೈಲಲ್ಲಿ ಇದ್ದರೂ ಸಹ ಮೇಂಟೈನ್ ಮಾಡಿದ್ದಾರೆ. ಆ ಥರ ಮಾಡಲಿಕ್ಕೂ ಚಾನ್ಸಸ್ ಇದೆ ಅಲ್ವಾ? ಇವರು ಬರೀ FIR ದಾಖಲಾಗಿದೆ ಅಷ್ಟು, ಇನ್ನೇನು ಮುಂದಕ್ಕೆ ಏನಾಗಿಲ್ಲ ಅಲ್ವಾ? ಅಲ್ಲ, ಮಾಡಿರ್ತಾರೆ ಬಿಡಿ, ರಾಜಕೀಯದವರು ಏನು ಬೇಕೋ ಮಾಡ್ತಾರಲ್ಲ ಬಿಡಿ ಅಲ್ವಾ?
ರಾಜೀನಾಮೆ ಕೊಟ್ಟರೆ ಒಳ್ಳೆಯದು, ಮಾಡಲಿ ಬಿಡಿ, ಅದು ಅವ್ರಿಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗತ್ತೆ? ಅಲ್ಲ, ಹಳೊಬ್ರೆಲ್ಲ ಕೈಗೆ ಆರಾಮ ಕೈ ಕಟ್ಕೊಂಡು ಕೂತಿದ್ದಾರೆ, ಇವ್ರಿಗೆ ಮಾತ್ರ ಯಾಕೆ? ಅದು ಯಾವುದೋ ಇದೆಯಂತಲ್ಲ, ಯಾರೋ ಜೊಲ್ಲೆ ಅಂತೆ, ನಿರಾಣಿ ಅಂತೆ, ಆಮೇಲೆ ಯಡಿಯೂರಪ್ಪ ಅಂತೆ, ಕುಮಾರಸ್ವಾಮಿ ಇವರಿಗೆಲ್ಲ ಮಾಡಬೇಕಲ್ವ? ಇವ್ರು ಮಾತ್ರ ಇದೊಂದು ರೂಲ್ಸು, ಅವ್ರು ಮಾತ್ರ ಅದೊಂದು ರೂಲ್ಸ್, ಆ ಥರ ಇಲ್ಲ ಅಲ್ವಾ? ಕರೆಕ್ಟಾಗಿ ಮಾಡಬೇಕು, ಮಾಡೋದನ್ನ ಕರೆಕ್ಟಾಗಿ ಮಾಡಬೇಕು, ಇಲ್ಲದಿದ್ರೆ ಮಾಡಬಾರ್ದು.
ಹಾಗಾದ್ರೆ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅನ್ನೋದ?
ಅವ್ನಿಗೆ ಇಷ್ಟ ಇಲ್ಲ ಅಷ್ಟೇ. ನಾವು ಹೇಳೋಕ್ಕಾಗತ್ತಾ ರಾಜೀನಾಮೆ ಮಾಡುತ್ತೆ? ನಾವು ಯಾರು ಹೇಳೋಕ್ಕೆ? ಏನೋ ಮಾಡ್ಕೊಂಡೋಗ್ಲಿ ಬಿಡಿ, ನಮಗೇನು, ನಾವು ದಿನ ವಾಕಿಂಗ್ ಬರ್ತೀವಿ, ನಮ್ಮ ಪಾಡಲ್ಲಿ ನಾವು ಹೋಗ್ತೀವಿ ಅಷ್ಟೇ. ಅವರಿಂದ ನಮಗೇನು ಲಾಭ ಇರುತ್ತೆ, ನಮ್ಮಿಂದ ಅವ್ರಿಗೇನು ಲಾಭ ಇರುತ್ತೆ? ನಮ್ಮಿಂದ ಲಾಭ ಇದೆ ಬರೀ ಓಟ್ ಅಷ್ಟೇ, ಅವರಿಂದ ನಮಗೇನು ಲಾಭ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.